ಅಪ್ಪ ಅರ್ಜುನ,
ಅಣ್ಣಯ್ಯ,
ದಯವಿಟ್ಟು ಹಿಂದಕ್ಕೆ ಸರ್ಕಾರ ಹಿಂದಕ್ಕೆಲ್ಲ ಅಲ್ಲಿ ಹಿಂದೆ ಕಳಿಸಿ ವಾರಕ್ಕಾಸು.
ಎನ್ನ ಮನಸ್ಸಿನ ದುರ್ಲಕ್ಷಣಗಳು ನೀನೇನು ತಿಳಿದಿರುವೆ? ಇಂದು ಮುಂದರಿಯದೆ ಎನ್ನ ಮೇಲೆ ಬರೇ ನಿಷ್ಠೂರದ ಮಾತನಾಡಿ.
ಇನ್ನೇನು ಮಾಡಬೇಕೆಂದುಕೊಂಡಿದ್ದೆ ಅಣ್ಣಯ್ಯ?
ಮುದ್ದು ಮೋದ ಕುವರನಾದ ಆ ನಿನ್ನ ಅಭಿಮಾನಿಗಳು ನಿನಗೆ ಮಾತ್ರ ಮಗನವೇ, ಎಮ್ಮಗೆ ಮಾತ್ರ ಮಗನಲ್ಲವೇನು? ನಿನ್ನ ಓರ್ವನಿಗೆ ಮಾತ್ರ ಪುತ್ರ ಶೋಕವು, ಎಮ್ಮಗೆ ಮಾತ್ರ ಪುತ್ರ ಶೋಕವಿಲ್ಲವೇನು? ಪಾರ್ಥ, ಯಾತಕ್ಕಡಿಯುವ ಅರ್ಥವಿಲ್ಲದ ಮಾತು.
ಅಣ್ಣಯ್ಯ, ಪುತ್ರನ ಮೇಲೆ ಅಂತಃಕರಣ ಬಿತ್ತನ ಚಿಕ್ಕವನ ಚಕ್ರವೆಂಬದ ಮಾಡದೆ ಮಾತನಾಮನಿಗೆ ತಕ್ಕಂತಲ್ಲವೆಂದು ಹೇಳುವುದಕ್ಕೆ ನಿನ್ನ ನಾಲಿಗೆ ಏನಾದರೂ ಮುಖವೆತ್ತು ಬರೆದು ಹೋಗಿದ್ದಾನೆ. ಅಣ್ಣಯ್ಯ, ತೆಗೆದು ನೋಡಿ ನಿನ್ನ ಸರಿಯ.
ಆಹೋ ಕುಶಲ ಮತಿತನಾದ ಅರ್ಜುನ, ಅಸಮಚಕ್ರ ಭೇದಿಸುವುದು ಶಿಶುವಾದ ನಿನಗೆ ಬಹುವಿಧದಿಂದ ಬೇಡಿದನು.
ಅಣ್ಣಯ್ಯ,
ಹಸುಳ ರೋಷವನ್ನು ಬಿಡದೆ ಹಠ ರಿಪಕನನ್ನು ಹೊರಸದೆ ಹಠವಿಡಿದು ಹೋದನು. ಹೊಸವನ ಇವನ್ಯಾರೆಂದು ಐಕ್ಯ ಸೋಮವು ವಿಷಕಿದರೆ ಅಸಕ್ಯದಿಂದ ಅವರು ಬಸಿರಿ ಸೀ ಸೀಳಿದನು. ವಸತಿಪತಿಯಾದ ಸುವೇದರನ ಸುತರು ನೂರುವರನ್ನು ಹೆಸರಿಲ್ಲದಂತ ಮಾಡಿದನು ಆ ನಿನ್ನ ಮುದ್ದು ಮಗನು. ಕರ್ಣ ದ್ರೋಣಾದಿಗಳ ಶೆಟ್ಟರನ್ನು ಕೈಬಂಧಿಸಿರುವನು. ಹಸಿರ ಕೀರ್ತಿಯನ್ನು ಪಡೆದು ಕಡೆಗೆ ವಾಸನ ಪಟ್ಟಣವು ಸೇರಿದನು. ಇನ್ನೇನು ತಮ್ಮ ಗಾಂಡೀವಿ, ನಿನ್ನ ಮಗನಾದನು ನಿರ್ಜೀವಿ.
ಮಕುಟವರ್ಧನನಾದ ಆಗ್ರಜನೇ, ಭೀಕರನ್ನು ತನ್ನ ಕುಲ ಸಹದೇವರು ಕೊಟರಾದಿಗಳಿಗೆ ನಿಯಮವನ್ನು ಕೊಡದೆ ಹರಿಯದ ಮಗುವಿಗೆ ನಿಯಮವನ್ನು ಕೊಟ್ಟು ಹರಿಗಳ ಸಮೂಹದಲ್ಲಿ ನೂಕಿಕೊಳ್ಳಿಸಬಹುದೇ?
ಆ.
ವೀರಾದಿ ವೀರರು ನಾವಿದ್ದು ಅರಿಯದ ಅರಿಯದವರಂತೆ ಎನ್ನ ಮಗನ ಪರದೇಶಿಯ ಮಾಡಿದಿರಿ. ಹೊರಗಣ ಮಾರಿ ಹೊರಗೆ ಎಂಬಂತೆ ಯಾ ನಾನಿಲ್ಲದ ವೇಳೆಯಲ್ಲಿ ಎನ್ನ ಮಗನನ್ನು ಕೊಲ್ಲಿಸಿದಿರಿ. ನೀವೆಲ್ಲ ಜೀವಗಳಾಗಿ ಹಾಗೆ ಉಳಿದಿರಿ. ಆರನ್ನಂಬುದೇನಿದ ಅಣ್ಣನಾದ ಧರ್ಮನಂದನ ಮಾಡಿದೆಯಲ್ಲೋ ಮಗನನ್ನು ಅನ್ಯಾಯ.
ಅವು ಬಾಸ ವಿಕ್ರಮಾನ್ವಿತನಾದ ಫಾಲ್ಗುಣ ನಿಷ್ಠೂರದ ಮಾತುಗಳನ್ನು ಹೇಳುತ್ತಾನೆ.
ಅಗ್ರಜ,
ಅಗ್ರಜನಿಗೆ ಇಂಥ ಬಿಗಿ ನುಡಿಗಳನ್ನಾಡಬಹುದೇ? ಅರಿಯದ ಗರ್ವಾಂಧನಾಗಿ ಇಂಥ ಬಿಡಿ ನುಡಿಗಳನ್ನಾಡಿದರೆ ಹೇಗೆ ಮಾತು ಬರಬಾರದು? ಲೇಷ ಮಾತನು ಮೋಸವಿಲ್ಲದ ಅಣ್ಣಯ್ಯನಿಗಿಂತ ದುರ್ಭಾಷೆಯಿಂದ ದುರ್ಭಾಷೆಗಳನ್ನು ಕೇಳಿ ಮನೋಬೇಸರಗೊಂಡು ಕಣ್ಣೀರು ಸುರಿಸಿದರೆ ನಮ್ಮ ವಂಶನಾಶಕ್ಕೆ ಮೂಲವಾದೀತು. ತಮ್ಮ ಧನಂಜಯ, ತಮ್ಮ ಧನಂಜಯ,
ಅಣ್ಣಯ್ಯ,
ನಿನ್ನ ಕಂದನಿಗೆ ಹಿರಿಯನಾದ ಅಗ್ರಜನು ನಿಮ್ಮ ತಂದೆ ಇಲ್ಲದೆ ವೇಳೆ ಹೋಗದಿರೆಂದು ಬಹುವಿಧವಾಗಿ ಬೇಡನು. ತರುಣನಾದ ಅಭಿಮನ್ಯನು ಅಣ್ಣನ ಮಾತು ಉಲ್ಲಂಘಿಸಿ ಹಠಬಿಡಿದು ದೂರ ಮಾಡಿದನು.
ಹ
ಸುಮ್ಮನೆ ಬರಿದೆ ಮಾತನ್ನಾಡಿದರೆ ಬಂದ ಫಲವೇನಿದೆ? ಅರ್ಜುನನಲ್ಲಿ ಧರ್ಮಜನಲ್ಲಿ ತಪ್ಪೇನಿದೆ? ಅಭಿಮನ್ಯು ನಿನ್ನ ಮೇಲೆ ಅಂತಃಕರಣ ಪಟ್ಟು ನಕುಲಾದಿ ನಮ್ಮೆಲ್ಲರನ್ನು ಕರೆದುಕೊಂಡು ತಾನು ಸಮಿತ ಅಭಿಮನ್ಯು ಬೆಂಬಲವಾಗಿ ಬಂದನು. ಇಂತಹ ಕರುಣಿಸಿದ ಆಕೃತಿಯ ಮೇಲೆ ಇಂತಹ ಬಿಡಿಂದ್ರಿಗಳನ್ನು ಆಡಬಾರದು ನೋಡು. ಫಲ್ಗುಣ ಬಿಡಿಂದ್ರಿಗಳ
ಅಖಂಡ ಮಹಿರ್ಮಂಡಲ ತನ್ನ ಪೆಸರುಗೊಂಡ ಚಂಡ ಪ್ರಚಂಡ ಭುಜಬಲ ತಂಡ ಕೋದಂಡ ಪಾಂಡಿತ್ಯನ ಮಂಡಮಣಿ ಎಂದೆನಿಸಿದ ನೀನಿತ್ತು ಒಟ್ಟಾಡುವ ಮಗುವನ್ನು ರಣಮಂಡಲ ನಡುವೆ ಹೇಗೆ ಬಿಟ್ಟು ಬಂದೆಯ? ಕರ ಪುಂಡರೀಕದೊಳು ಮೆರೆಯುವ ನಿನ್ನ ಗದಾರ್ಧಂಡವೇನಾದರೂ ಒತ್ತಾಟವರೆದು ಮಾಡಿದ್ದೇನೆ. ಅಣ್ಣಯ್ಯ,
ಓ ತಮ್ಮ,
ಕಲಿ ಭೀಮನೆಂದರೆ ಈ ಜಗತ್ತೇ ತಲಕಲವಾಗಿ ವೈದಾಡಿಸುವ ನಿನ್ನ ಕಲಿತನವೇನಾದರೂ ಶುದ್ಧವಾಗಿದ್ದಾಗ ಎನ್ನ ಮಗನನ್ನು ಮಾತ್ರ ಕೊಲ್ಲಿಸಿದಿ, ಎನ್ನಗೆ ಮಾತ್ರ ಒಳ್ಳೆಯ ಸಹಾಯವನ್ನೇ ಮಾಡಿದಿ. ಭೀಮ ಮರ್ತಿಯಲ್ಲೋ ಮಗನೋಳು ಪ್ರೇಮ.
ಓಹೋ ಉದ್ಧತದಾದ ಪಾರ್ಥನೇ, ಇಂದಿನ ವಿತ್ತನೆ ಜಯದ್ರಥನೆಂಬುವನು ರುದ್ರ ಮೂರ್ತಿಯಿಂದ ಭದ್ರತನ ಮಾತ ಪರಮಂ ಪಡೆದು ನಮ್ಮನ್ನು ಜಯಿಸುವನು. ನಾನು ಕಾರಣದಲ್ಲಿದ್ದ ಕಾಲದೊಳ ಮುದ್ದು ಮುಖಿಯಳಾದ ದ್ರೌಪದಿಯನ್ನು ಕದ್ದು ತರುವನೆಂಬ ಕ್ಷುದ್ರನ ಸೈನ್ಯವರನ್ನು ಒತ್ತು ಕೆಡವುತ್ತಿದ್ದನು. ಬದ್ಧನಾದ ಧರ್ಮಜನು ಅವನ ಪಾದಕ್ಕೆ ಬಿದ್ದ ಕಾರಣ ಬುದ್ಧಿ ಶೂನ್ಯನಾದ ತತ್ವರದ ನೀನು ಬಂದು ಬುದ್ಧಿ ಶೂನ್ಯನಾದ ಸೈನ್ಯವನ್ನು ಒತ್ತು ಕೆಡುವ ಎಲ್ಲ ಕರಪದ್ಮಗಳನ್ನು ಬಿಡಿದು ಮಾಡಿದೆಯಲ್ಲವೋ ಅವನ ಪ್ರಾಣವನ್ನು ತೆಗೆದಿ. ಅಭಿಮಾನಿ ನನ್ನ ಪುಕ್ಕ ವಿಕರ್ಣದಿಂದ ಹೋದರೆ ಚಕ್ರ ಮುಂಭಾಗದಲ್ಲಿ ನಿಂತಿರುವ ಮಧಾಂಧನಾದ ಜಯದ್ರಥನು ನಮ್ಮ ಸೈ ನಮ್ಮನ್ನೆಲ್ಲ ಸೈನ್ಯವನ್ನು ಗದ್ದರಿಸಿದನು. ಈ ದಿನ ಮಾತ್ರ ಅಪಜಯಗಳಿಗೆ ನಿರ್ಬಲವಾಗಿ ಬಿದ್ದಿರುವಳು. ಕೌರವರಿಗೆ ಗರ್ಭದ ದಾಟದಂತಿರುವ ನಮ್ಮ ಸೈನ್ಯದ ಬಂಟರನ್ನೆಲ್ಲ ಕಂಡಗತ ಪ್ರಾಣಿಗಳಾಗಿ ಹಿಂದಿರುಗಿ ಹಿಂದಿರು ಬಂದರು. ಇಂದ್ರು ಕೂಡ ದ್ರುಪದಾದಿ ನಾಯಕರು ಬಂದಿದ್ದ ಸೇವಕರ.
ಅಹೋ ವಾಯುಕುಮಾರ, ಅಭಿಮನ್ಯುವು ಹೋದರೇನು ಚಿಂತೆ ಇಲ್ಲ, ನಕುಲಾದಿ ನೀವೆಲ್ಲರೂ ಪ್ರಾಣದಿಂದ ಉಳಿದು ಬಂದಿದ್ದೇ ಬಹುಕ್ಷೇಮಕರ. ಕೌರವರೆಂಬ ಕುನ್ನಿಗಳ ಪ್ರಾಣ ತಿನ್ನುವ ತ್ರಾಣವಿತ್ತು ಮಗನೋರ್ವನನ್ನು ಬಿಟ್ಟು ಬರುವುದಕ್ಕೆ ನಿಮ್ಮ ಮನಸ್ಸು ಹೇಗೆ ಒಪ್ಪಿತು? ಅಭಿಮನ್ಯುವೇನೋ ಗಟ್ಟಿಯ ಮಗನು, ಅವನ ಮೇಲೆ ನಿಮಗೆ ಏತಕ್ಕೆ ಅಂತಃಕರಣ ಹುಟ್ಟಿತು? ಈ ನಿಮ್ಮ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದವನಾಗಿದ್ದರೆ ಸ್ವಲ್ಪವಾದರೂ ಚುರುಕು ತಟ್ಟುತ್ತಿತ್ತು. ಇನ್ನೇನಿದೆ, ಅವನ ತಾಯಿಯ ಹೊಟ್ಟೆಯನ್ನು ಉರಿದುಕೊಂಡು ಅವನು ಹೋದನು. ಸರ್ವರು ಕುಶಲದಿಂದ ಬಾಳಿರಿ, ಕೌರವರನ್ನು ಒಡೆದು ಸಾಮ್ರಾಜ್ಯವನ್ನು ನೀವೇ ಪರಿಪಾಲಿಸಿರಿ.
ಕಟ್ಟೇಗೌಡ ಮಧುರೆಯವರು ಭೀಮನ ಪಾತ್ರಕ್ಕೆ ಯಾರ ಪ್ರೇಮಪೂರ್ವಕವಾಗಿ ಮಾಡುತ್ತಾರೆ.
ಅಹೋ ತಮ್ಮನಾದ ಧನಂಜಯ, ಏನು ಏನು ಹೇಳಲಿ ಈ ಕಾಳಗದ ಅಚ್ಚರಿಯ.
ಅಗ್ರಜ,
ಕಂದನಾದ ಅಭಿಮನ್ಯನು ಹಿಂದೆ ಹೋದ ನಮ್ಮ ಸೈನ್ಯ ಸಮೂಹನಲ್ಲ, ಇಂದು ದರದ ವರದಿಂದ ಸೈನ್ಯವನ್ನು ರುದ್ರ ರೂಪವನ್ನು ಪಡೆದು ಸರ್ವರನ್ನು ಹಿಮ್ಮುಖ ಮಾಡಿದನು. ಸಾತಕಿ ವಿರಟ ನಕುಲಾದರನ್ನು ದೆಸೆಗೆಡಿಸಿದನು. ಸಾದೇವ ಕುಂತಿ ಭೋಜನಾದ ಪಟಪಟರನ್ನು ದೆಸೆಗೆಡಿಸಿದನು. ಅಲ್ಲಿ ನೋಡು, ಋಕೋದರನ ವಸ್ತ್ರಸ್ಥಳದೋಳು ವಿಷಕಂಗಳ ನಾಟಿ ರಕ್ತ ಬಸಿತಿರುವುದು. ಕುಸಿಲಿಂದ ಕೂಸಿನ ಸಂಗಡ ಹೋಗಿ ಕಾಳನ್ನು ಎಸೋದಕ್ಕೆ ಹೊಸವಿಲ್ಲದಂತಾಗಿತು. ಅಸಮ ಅಸಮಬಲಶಾಲಿಯಾದ ಪಾರ್ಥ ಆಯಿತೋ ಇಂದಿನ ಕಾರ್ಯವಲ್ಲ ವ್ಯರ್ಥ. ಸಾಕು ಸಾಕು, ನಾನು ಇರಲಾರೆನೋ ಸರ್ವತ.
ದೊಡ್ಡ ವಿಪನಾಥ ಧರ್ಮಜನೇ, ಕೇಟು ನುಡಿ ನುಡಿ ನುಡಿದರೆ ಬಂದ ಫಲವೇನಿದೆಯೇ ಸಾಕಿನ್ನು. ಒಡೆಯನಿಲ್ಲದ ವಸ್ತುವಾದನು ಪುತ್ರ ಶೋಕಾಗ್ನಿಗೆ ತಡೆಯದೆ ಎಷ್ಟು ಒಡೆದುಕೊಂಡರೂ ಬಂದ ಫಲವೇನೋ? ಮಗನನ್ನು ಕೌರವರ ಪಡೆಯೊಳಗೆ ಒಡೆದ ದುರಪತ್ಮನ ಧಾಮನು ನುಡಿ ನುಡಿ ಹಿಡಿ ಹಿಡಿ ಅವನ ಜೀವಕ್ಕೆ ಸಂಸಕಾರ. ಎನ್ನಗೆ ದಗ್ಗನೆ ಹೇಳುವ ಕೋಪಾಗ್ನಿಗೆ ಮನೋ ಉಗ್ಗಡಿಸುವುದು. ಶೀಘ್ರವಾಗಿ ಬೇಡ ಧರ್ಮನಂದನ. ಈ ಕ್ಷಣ
ಓಹೋ ಅನುಜ, ರಿಪಕುಲ ಪ್ರಚಂಡತರ ಮಾರ್ತಾಂಡಗಳು ಇಬ್ರಾರಿಸುವ ತಮ್ಮ ಪಾರ್ಥ, ತ್ರಿಲೋಕದೊಳು ನೀನೇ ಸಮರ್ಥ. ಇಂದಿನ ಅವಧಿ ಸಿಂಧು ಗೋಪಾಲ ಎಂಬುವನು ಕಂದನ ಪುರಾಣಕ್ಕೆ ಮೂಲವಾದನು. ಇಂದ್ರ ಸಂಜಾತ ವೈರುಗೆ ನೀನೇ ಸಮರ್ಥ.
ಅಬಬಬಬಬ ಸೈಂಧವ ಅಣ್ಣ ಧರ್ಮನಂದನ, ಸೈಂಧವನೆಂಬ ಮಧಾಂಧನು ಎಲ್ಲ ಮಗನ ಮೇಲೆ ಮಾಡಿದನೇ ಇಷ್ಟೊಂದು ದೌರ್ಜನ್ಯತನ.
ಹಾ
ನಾಳೆ ಅರವಿಂದಾಪ್ತನು ಅಸ್ತಮಿಸುವುದರೊಳಗಾಗಿ ಸೈಂಧವನೆಂಬ ದುಶ್ಚಿತಕನ ದುಶ್ಚಿಂತಕನ ಮಸ್ತಕವನ್ನು ಕತ್ತರಿಸಿ ಬಿಡುವನು. ನಾನಾಡಿದ ಭಾಷೆಯನ್ನು ಕೇಳು ನೀನು. ಸೈಂಧವನು ನಾಳೆ ಅರಣ ದುರ್ಗದೊಳಗಿರಲಿ ಅಥವಾ ಅರಿವ ಅರಿಯ ಕಡಲೊಳಗಿರಲಿ, ಬ್ರಹ್ಮನ ಕರಮಂಡಲದೊಳ ಅಡಗಿರಲಿ, ರವಿಯ ಬರೆ ಹೋಗಲಿ.
ನಾಳೆ ಪಡುವಣಿ ತರಣಿ ತೊಲಗದ ಮುನ್ನ ಒಡೆಯದಿದ್ದೊಡೆ ಗುರುವದಿ ಅರಮಂದಕ ಪರನಂದಕ ಮಾ ಭಾತೃಂದಕ ಯೋಗಿನಿಂದ ಕನಿಗೊದಗುವ ದುರ್ಗತಿಗಳಿಗೆ ಬನು ಅವನ ಅವನ ಒಡೆಯದಿದ್ದೊಡೆ ಸುಬಂಧ ಭವ ಪುರಂದರಾದಿ ಗಂಧರ್ವ ಲೋಕ ಪಕ್ಕರ ಸಾಂದವನ ಗಂಧರ್ವವನ್ನು ಅಡಗ ಅಡಗಡೆ ಒಂದು ಎಂದು ಶಪಥವನ್ನು ಕೈದಿರುವನು. ಇದಕ್ಕೆ ತಪ್ಪಿದರೆ ಅಗ್ನಿ ಪ್ರವೇಶವನ್ನು ಗೈಯುವನು, ಮತ್ಕಾಯವನ್ನು ಗೈ ಜಯಿಸುವನು.